ಸೊ customer ಇವ್ರ ಹೆಸರೇ, ಅಂದರೆ ಇವರು ಬುಕ್ ಮಾಡಿರೋರ ಹೆಸರು ಹೇಳ್ತಾ ಇಲ್ಲ, ಬಟ್ ಆದರೆ ಇವ್ರ ಹೆಸರು ಕರೆಕ್ಟಾಗೇ ಇದೆ. ಬಟ್ ಕಸ್ಟಮರ್ಗೆ ಕಾಲ್ ಮಾಡಿದೆ, ಕಸ್ಟಮರ್ ಕನ್ಫರ್ಮೇಷನ್ ಮಾಡ್ಕೊಳ್ಳೋಣ ಅಂತ ಕಸ್ಟಮರ್ ಫೋನ್ ಎತ್ತಲಿಲ್ಲ. ಫೈನ್ ಸೊ ಐಟಮ್ನ ರಿಸೀವ್ ಮಾಡ್ಕೊಂಡು ಐಟಮ್ ಏನು ಅಂತ ಕೇಳಿದೆ, ಫ್ರೂಟ್ಸ್ ಅಂತ ಹೇಳಿದ್ರು. ಸೊ ನೀವು ಅಷ್ಟೇ ಪ್ರತಿಯೊಂದು ಲೊಕೇಶನ್ ಹತ್ರ ನೀವು ಐಟಮ್ನ ಪಿಕಪ್ ಮಾಡ್ಕೊಂಡುವಾಗ ಸ್ವಲ್ಪ ಐಟಮ್ ಏನು ಅಂತ ಕೇಳ್ಕೊಳ್ಳಿ. ಏನಕ್ಕಪ್ಪ ಅಂದರೆ ಈಗ ನಿಮಗೆಲ್ಲ ಗೊತ್ತಿರೋದ್ರ ಹತ್ರ ತುಂಬ ಇಲ್ಲಿಗಲ್ ಐಟಮ್ಸ್ನೆಲ್ಲ ಕೊಟ್ಟು ಕಳಿಸ್ತಾರೆ ಎಲ್ಲ. ಅವರು ಇಲ್ಲಿ ಸೈಡ್ಗೆ ಹಾಕಂಗಿಲ್ಲ, ಸೈಡ್ಗೆ ಹಾಕಿದ್ರೆ ನಾನು ಲಾಕ್ ಮಾಡ್ತೀನಿ, ಅದಕ್ಕೆ ನಾನು ಬಂದೆ ಅಂದರು. ಸೊ ಇಲ್ಲ, ನಾನು 2 ನಿಮಿಷ ಹೋಗ್ಬಿಟ್ಟೆ, ಕಸ್ಟಮರ್ ಹತ್ರ ಕನ್ಫರ್ಮೇಷನ್ ಮಾಡ್ಕೊತೀನಿ, ಲಾಕ್ ಹಾಕ್ಬಿಡ್ತೀಯ ಅಂದೆ. ಸೊ ಅವರು 5 ನಿಮಿಷ ವೆಯ್ಟ್ ಮಾಡಿ ಬರ್ತೀನಿ ಅಂತ ಹೇಳಿದ ಕಸ್ಟಮರು 10 ನಿಮಿಷ ಆಯಿತು, ಬಂದೇ ಇಲ್ಲ. ಲಾಸ್ಟ್ಗೆ 15 ನಿಮಿಷಕ್ಕೆ ಬಂದರು. ಸೊ ಕಸ್ಟಮರ್ ಹತ್ರ ಹೇಳಿದೆ, ಸರ್ ಈ ಥರ ಮಾಡಿದ್ರೆ ಹೆಂಗೆ ಸರ್, ನಾವು ಇದು ಮಾಡ್ಕೊಬರ್ತೀವಿ ಇಷ್ಟೆಲ್ಲ ಅಂತ ಅಂದರು. ಇದು ಬಂದು ಟ್ರಿನಿಟಿ ಸರ್ಕಲ್ ಹತ್ರ ಇರೋದು. ಕಸ್ಟಮರು 6ನೇ ಫ್ಲೋರ್ ಕರೀತಾ ಇದ್ದಾರೆ, ಬಟ್ ಇಲ್ಲಿ ಪೇ ಪಾರ್ಕಿಂಗ್ ಹಂಗಂತೆ. ಸೊ ಪೇ ಮಾಡಿದ್ರೆ ಪಾರ್ಕಿಂಗು, ಇಲ್ಲಾಂದರೆ ಪಾರ್ಕಿಂಗ್ ಕೊಡಲ್ಲ. ಕಸ್ಟಮರ್ 14 ರೈಡ್ ಮಾಡಿದ್ದೀನಿ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಎಷ್ಟು ಲೋಕಲ್ ಆರ್ಡರ್ ಹೊಡೆದಿರ್ಬೋದು ಅಂತ.
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane ಮತ್ತೊಂದು ಹುಡುಗಿ ನಿಮ್ಮ ಸೋತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಇವತ್ತೇನಪ್ಪ ಅಂದರೆ Porter ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಇವತ್ತು ಬೆಳಗ್ಗೆನೇ ಡ್ಯೂಟಿ ಆನ್ ಮಾಡಿಕೊಂಡೆ, ಬೆಳಗ್ಗೆ ಒಂದು 9 ಗಂಟೆ ಹಂಗೆ. ಸೊ ಮೊದಲನೇ ಆರ್ಡ್ರನ್ನ ಪಿಕಪ್ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ಎಲ್ಲಿಂದ ಎಲ್ಲಿಗಪ್ಪ ಅಂದರೆ RT ನಗರಿಂದ ಬಸವೇಶ್ವರ ನಗರಿಗೆ. ಇದು ಮೊದಲನೇ Porter order. So ಈ ಒಂದು ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ಫಸ್ಟಿಂದ ಲಾಸ್ಟ್ವರೆಗೂ ವಾಯ್ಸ್ ಓವರ್ ಕೊಟ್ಟಿರ್ತೀನಿ. Because ಏನಕ್ಕಪ್ಪ ಅಂದರೆ ನಿನ್ನೆ ವೀಡಿಯೋ ಮಾಡುವಾಗ ಮೈಕ್ ಪ್ರಾಬ್ಲಮ್ ಆಗಿಬಿಟ್ಟಿದೆ, ಗೊತ್ತಿರಲಿಲ್ಲ, ವಾಯ್ಸೇ ಬಂದಿರಲಿಲ್ಲ. So sorry. So ಈಗ ಫಸ್ಟ್ನೇ ಆರ್ಡ್ರು ಡ್ರಾಪ್ ಹತ್ರ ಬಂದೆ. ಸೊ ಇವರು ಕಸ್ಟಮರು. ಸೊ ಕಸ್ಟಮರ್ ಇವ್ರ ಹೆಸರೇ, ಅಂದರೆ ಇವರು ಬುಕ್ ಮಾಡಿರೋರ ಹೆಸರು ಹೇಳ್ತಾ ಇಲ್ಲ, ಬಟ್ ಆದರೆ ಇವ್ರ ಹೆಸರು ಕರೆಕ್ಟಾಗೇ ಇದೆ. ಬಟ್ ಕಸ್ಟಮರ್ಗೆ ಕಾಲ್ ಮಾಡಿದೆ, ಕಸ್ಟಮರ್ ಕನ್ಫರ್ಮೇಷನ್ ಮಾಡ್ಕೊಳ್ಳೋಣ ಅಂತ ಕಸ್ಟಮರ್ ಫೋನ್ ಎತ್ತಲಿಲ್ಲ. ಫೈನಲಾಗಿ ಇವರು ನಮ್ಮದೇ ಅಂದರು. ಸೊ ಓಕೆ, ಪೇಮೆಂಟ್ ಪೆಂಡಿಂಗ್ ಇರೋದ್ರಿಂದ ನಾನು ಕಸ್ಟಮರ್ಗೆ ಕನ್ಫರ್ಮೇಷನ್ ಮಾಡಿಕೊಂಡು ಆಮೇಲೆ ಕೊಡೋಣ ಅಂತ ಕಸ್ಟಮರ್ಗೆ ಫೋನ್ ಮಾಡ್ತಾಯಿದ್ದೆ. ಬಟ್ ಕಸ್ಟಮರು ಫೋನೇ ಎತ್ತಲಿಲ್ಲ. ಎಷ್ಟೊತ್ತಂತ ನಿಂತ್ಕೊಳ್ಳೋದು, ಅವರು ಎಷ್ಟೊತ್ತಂತ ನಿಲ್ಸ್ಕೊಳ್ಳೋಕ್ಕಾಗುತ್ತೆ ಅಂದ್ಬಿಟ್ಟು ಲಾಸ್ಟ್ ಫೈನಲಾಗಿ ಇವ್ರ ಹೆಸ್ರನ್ನ ಕೇಳಿದೆ. ಬುಕ್ಕಿಂಗ್ ನೇಮಲ್ಲಿ ಕರೆಕ್ಟಾಗಿತ್ತು. ಅದಾದಮೇಲೆ ಇವರು ಡೀಟೇಲ್ಸ್ ತೊಗೊಂಡೆ, ಕರೆಕ್ಟಾಗಿತ್ತು. ಸೊ ಅದಾದಮೇಲೆ ಐಟಮ್ನ ಇವ್ರಿಗೆ ಕೊಟ್ರೆ. ಇವರು ಬಂದು ಏನಪ್ಪ ಅಂದರೆ ಇವ್ರ ಐಟಮ್ ಬಂದು ಲೈಕ್ ಕ್ಯಾಮ್ರಾಸು ಈ ಥರ ಏನೆಲ್ಲ ಇರ್ತಾವಲ್ಲ, ಸೊ ಅದೆಲ್ಲ ರೆಂಟಲ್ಗೆ ಸಿಗುತ್ತಂತೆ ಇವ್ರ ಹತ್ರ. ಸೊ ಇವ್ರದ್ದು ರೆಂಟಲ್ ಆಫೀಸ್ ಅಂತೆ. ಸೊ ಇಲ್ಲಿಂದ ಕಸ್ಟಮರ್ ತೊಗೊಂಡೋಗಿದ್ದು ಅವರು ಇದು ಮಾಡಿದ್ದು. ಸೊ ಫೈನಲಾಗಿ ಕಸ್ಟಮರ್ ಕನ್ಫರ್ಮೇಷನ್ ಕೊಟ್ಟರು. ಸೊ ಆ ಐಟಮ್ನ ಅವ್ರಿಗೆ ಕೊಟ್ಟೆ. ಸೊ ಅಲ್ಲಿಂದ ಎರಡನೇ ಆರ್ಡ್ರ್ ಬೀಳ್ತದಂತ ವೆಯ್ಟ್ ಮಾಡಿದೆ, ಯಾವುದೂ ಬಂದಿಲ್ಲ. ಸೊ ಆ ಟೈಮಲ್ಲಿ ನಾವೇನು ಮಾಡ್ತೀನಿ ಅಂದರೆ, ಈಗ ಆ Porter ಬಂದಿಲ್ಲ ಆರ್ಡ್ರು ಅಕಸ್ಮಾತು, ಸೊ ರ್ಯಾಪಿಡೋ ಆಗಲಿ ಇಲ್ಲ ಓಲಾ ಆಗಲಿ ಪ್ರತಿಯೊಂದನ್ನು ನಾನು ಆನ್ ಮಾಡ್ಕೊಂಡು ಇಟ್ಕೊತೀನಿ. ಏನಕ್ಕಪ್ಪ ಅಂದರೆ ಈಗ ಪೋರ್ಟರಲ್ಲಿ ಬಂದಿಲ್ಲ ಅಂದ್ಬಿಟ್ಟು ನಾವು ಅಲ್ಲಿ ಕಾಯ್ಕೊಂಡು ವೆಯ್ಟ್ ಮಾಡಿಕೊಂಡು, ಇಲ್ಲ ಅಥವಾ ಅಲ್ಲಿಂದ ಇನ್ನೊಂದು ಸ್ವಲ್ಪ ಮುಂದೆ ಹೋಗಿ ಟೈಮ್ ವೇಸ್ಟ್ ಮಾಡಿಕೊಂಡು, ಅಥವಾ ಚಾರ್ಜಿಂಗ್ ಖಾಲಿ ಮಾಡಿಕೊಂಡು ಇಲ್ಲ ಪೆಟ್ರೋಲ್ ಖಾಲಿ ಮಾಡ್ಕೊಳ್ಳೋ ಬದಲು ಈ ಥರ ಬೇರೆ ಅಪ್ಲಿಕೇಶನ್ನ ಆನ್ ಮಾಡಿಕೊಂಡ್ರೆ ಅದರಲ್ಲಿ ಏನಾದರೂ ಅಕಸ್ಮಾತ್ ನಿಮ್ಮ ನಿಯರ್ ಬೈ ಯಾವುದಾದ್ರೂ ಚೆನ್ನಾಗಿರೋ ಲಾಂಗ್ ಆರ್ಡ್ರ್ ಸಿಕ್ಕಿದ್ರೆ ಆ ಆರ್ಡ್ರನ್ನ ನಾವು ಎತ್ಕೊಬೋದಲ್ವಾ. ಅದಕ್ಕೆ ನಾನೇನು ಮಾಡ್ತೀನಿ ಅಂದರೆ ಎಲ್ಲ ಅಪ್ಲಿಕೇಶನನ್ನು ಆನ್ ಮಾಡ್ಕೊಂಡು ಇಟ್ಕೊತೀನಿ. ಸೊ ಆದರೆ ಪೋರ್ಟರಲ್ಲೇ ಒಂದು ಆರ್ಡ್ರ್ ಬಿತ್ತು. ಸೊ ಆರ್ಡ್ರನ್ನ ಪಿಕಪ್ ಮಾಡ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀನಿ. ಇದು ಎರಡನೇ ಆರ್ಡ್ರು ಇವತ್ತು. ಸೊ ಇಲ್ಲಿಂದ ಎಲ್ಲಿಂದ ಎಲ್ಲಿಗೆ ಬಿತ್ತಪ್ಪ ಅಂದರೆ Basaveshwara Nagar. So near by Basaveshwara ನಗರದಿಂದ ಡೈರೆಕ್ಟಾಗಿ ನಾಗವಾರ HBR layout ಗೊತ್ತಿರ್ತದಲ್ಲ, ಸೊ ಅಲ್ಲಿಗೆ ಬಿತ್ತು. ಈ ಕಸ್ಟಮರ್ ಒಂದು ಸ್ವಲ್ಪ ಲೊಕೇಶನ್ ಮುಂದೆ ಆಗ್ಬಿಟ್ಟಿದ್ರು, ಮತ್ತೆ ಮುಂದೆ ಹೋಗಿ ಮತ್ತೆ ಹಿಂದಕ್ಕೆ ಬಂದೆ. ಸೊ ಐಟಮ್ನ ರಿಸೀವ್ ಮಾಡ್ಕೊಂಡು ಐಟಮ್ ಏನು ಅಂತ ಕೇಳಿದೆ, ಫ್ರೂಟ್ಸ್ ಅಂತ ಹೇಳಿದ್ರು. ಸೊ ನೀವು ಅಷ್ಟೇ ಪ್ರತಿಯೊಂದು ಲೊಕೇಶನ್ ಹತ್ರ ನೀವು ಐಟಮ್ನ ಪಿಕಪ್ ಮಾಡ್ಕೊಂಡುವಾಗ ಸ್ವಲ್ಪ ಐಟಮ್ ಏನು ಅಂತ ಕೇಳ್ಕೊಳ್ಳಿ. ಏನಕ್ಕಪ್ಪ ಅಂದರೆ ಈಗ ನಿಮಗೆಲ್ಲ ಗೊತ್ತಿರೋದ್ರ ಹತ್ರ ತುಂಬ ಇಲ್ಲಿಗಲ್ ಐಟಮ್ಸ್ನೆಲ್ಲ ಕೊಟ್ಟು ಕಳಿಸ್ತಾರೆ, ಎಲ್ಲರೂ ಅಲ್ಲ ಕೆಲವರು. ಸೊ ಅದಕ್ಕೋಸ್ಕರ ಕೇಳ್ಕೊಳ್ಳೋದು ಒಳ್ಳೇದಲ್ವಾ. ಅದಾದಮೇಲೆ ಕಸ್ಟಮರ್ ಲೊಕೇಶನ್ ನಿಯರ್ ಬೈ ಹೋಗಿದ್ದೆ, ಮಾನ್ಯತಾ ಟೆಕ್ ಒಳಗಡೆ ಇದ್ದೆ. ಸೊ ಇಲ್ಲಿ ಕಸ್ಟಮರ್ ಲೊಕೇಶನ್ನ ರಾಂಗ್ ಹಾಕಿದ್ರು. ಸೊ ಕಸ್ಟಮರ್ಗೆ ಕಾಲ್ ಮಾಡಿ ಸರ್ ಕನ್ಫರ್ಮೇಷನ್ ತೊಗೊತಿದ್ದೆ, ನೀವು ಹಾಕಿರೋ ಲೊಕೇಶನ್ನು ಬೇರೆ ಬಟ್ ಅವ್ರು ಕರೀತಿರೋದು ಬೇರೆ ಅಂತ. ಅಷ್ಟರೊಳಗಡೆ ಇಲ್ಲಿ ಸೆಕ್ಯೂರಿಟಿ ಅವ್ರು ಬಂದರು, ಇದು ಮಾನ್ಯತಾ ಟೆಕ್ ಒಳಗಡೆ. ಸೊ ಅವರು ಇಲ್ಲಿ ಸೈಡ್ಗೆ ಹಾಕಂಗಿಲ್ಲ, ಸೈಡ್ಗೆ ಹಾಕಿದ್ರೆ ನಾನು ಲಾಕ್ ಮಾಡ್ತೀನಿ, ಅದಕ್ಕೆ ನಾನು ಬಂದೆ ಅಂದರು. ಸೊ ಇಲ್ಲ, ನಾನು 2 ನಿಮಿಷ ಹೋಗ್ಬಿಟ್ಟೆ, ಕಸ್ಟಮರ್ ಹತ್ರ ಕನ್ಫರ್ಮೇಷನ್ ಮಾಡ್ಕೊತೀನಿ, ಲಾಕ್ ಹಾಕ್ಬಿಡ್ತೀಯಾ ಅಂದೆ. ಸೊ ಅವ್ರು ಇದ್ಕೊಂಡು ಇಲ್ಲ ಜಸ್ಟ್ ಹೇಳಕ್ಕೆ ಬಂದೆ, ಅಕಸ್ಮಾತ್ ನೀವು ಪಾರ್ಕ್ ಮಾಡಿಬಿಟ್ಟು ಹೋಗ್ಬಿಟ್ರೆ ನಾವು ಲಾಕ್ ಮಾಡ್ತೀವಿ ಅಂದರು. ಸರಿ ಓಕೆ ಅಂತ ಅವರು ಕ್ಯಾಮ್ರಾ ಎಷ್ಟು ಅಂದರು, 40,000 ಅಂದೆ. ಸೊ ಇಲ್ಲೆಲ್ಲ ನೋಡಿ ಯಾವ ಥರ ಸಿಸ್ಟಮೆಟಿಕ್ ಇದೆ, ಸೈಡಲ್ಲೆಲ್ಲ ಗಾಡಿ ಪಾರ್ಕ್ ಮಾಡೋಂಗೆ ಇಲ್ಲ, ಪಾರ್ಕ್ ಮಾಡಿದ್ರೆ ಲಾಕ್ ಮಾಡಿಬಿಡ್ತಾರೆ. ಇಲ್ಲೊಬ್ರು ಬ್ರಿಡ್ಜ್ ಹತ್ರ ಬಂದ್ಬಿಟ್ಟಿದ್ದಾರೆ. ಸೊ ರಾಂಗ್ ಲೊಕೇಶನ್ ಅಂತ ಯೂ ಟರ್ನ್ ಮಾಡ್ಕೊಳ್ಳೋಕ್ಕೆ ಅಲ್ಲೇ ಯೂ ಟರ್ನ್ ಮಾಡ್ಕೊತಾರೆ ಒನ್ ವೇ. ಈ ಬ್ರಿಡ್ಜು ತುಂಬ ಡೇಂಜರು, because ಏನಕ್ಕಪ್ಪ ಅಂದರೆ ನಾನು ಸಿಕ್ಕಾಪಟ್ಟೆ ಆ್ಯಕ್ಸಿಡೆಂಟ್ಸ್ನ ಇಲ್ಲಿ ಒನ್ ವೇಲಿ ಬಂದಾಗ ನೋಡಿದ್ದೀನಿ. ಸೊ ಅವ್ರಿಗೆ ಹೇಳ್ದೆ ನಾನು ಮುಂದೆ ಹೋಗಿ ಯೂ ಟರ್ನ್ ಮಾಡ್ಕೊಳ್ಳಿ, ಎಷ್ಟು ಇನ್ನೊಂದು 1 ಕಿಲೋಮೀಟ್ರ್ ಏನಾದರೂ ಜಾಸ್ತಿ ಆಗ್ಬೋದು ಅಷ್ಟೇ. ಬಟ್ ಆದರೆ ಅವರು ಇದ್ಕೊಂಡು ನಿನ್ನ ಕೆಲಸ ನೀನು ನೋಡ್ಕೊಂಡು ಹೋಗಲೇ ಅನ್ನೋ ಥರ ಸುಮ್ಮನಾದರು. ಬಟ್ ನಾವು ಏನು ಮಾಡೋಕ್ಕಾಗಲ್ಲ ಅಂತ ಸುಮ್ಮನೆ ನಾನು ಬಂದ್ಬಿಟ್ಟೆ. ಅದಾದಮೇಲೆ ಎರಡನೇ ಆರ್ಡ್ರನ್ನ ಫೈನಲಾಗಿ ತೊಗೊಂಡೋದೆ. ಸೊ ಇಲ್ಲಿ ಅಪಾರ್ಟ್ಮೆಂಟ್ ಹತ್ರ ಎಂಟ್ರಿ ಮಾಡಿಸ್ಬೇಕಂದ್ರು. ಸೊ ಈ ಅಪಾರ್ಟ್ಮೆಂಟ್ಗಳ ಹತ್ರ ಹೋದಾಗ ನನಗೆ ಬೇಜಾರೇನಕ್ಕಪ್ಪ ಆಗೋದು ಅಂದರೆ, ಈಗ ನೋಡಿ ಇಲ್ಲಿ ಸೆಕ್ಯೂರಿಟಿ ಕೆಲಸ ಏನು ಅಂದರೆ ಅವರು ಬರೋರನ್ನ ಹೋಗೋರನ್ನ ನೋಡಿಕೊಂಡು ಅವ್ರ ಕೈಯಲ್ಲಿ ಎಂಟ್ರಿ ಮಾಡಿಸೋದು. ಸೊ ಎಂಟ್ರಿ ಮಾಡೋದು ಅವ್ರ ಕೆಲಸ, ಬಟ್ ಆದರೆ ನಮ್ಮ ಕೈಯಲ್ಲೇ ಮಾಡಿಸ್ಕೊತಾರೆ. ಸೊ ಇರೋ ಆ್ಯಸ್ ಪರ್ ರೂಲ್ಸ್ ನೋಡೋಕೊಂಡು ಹೋದರೆ ನಾವು ಮಾಡೋಂಗಿಲ್ಲ, ಬಟ್ ಆದರೆ ನಮ್ಮ ಕೈಯಲ್ಲೇ ಮಾಡಿಸ್ತಾರೆ. ಕಸ್ಟಮರ್ ಕೆಳಗಡೆನೇ ಬಂದರು. ಸೊ ಕಸ್ಟಮರ್ ಐಟಮ್ ಕೊಟ್ಟೆ, ಅವರು ಇದ್ಕೊಂಡು ಪೇಮೆಂಟ್ ಕೇಳಿದರೆ ಅಯ್ಯೋ ಪೇಮೆಂಟು ಬೇರೆ ಮೊಬೈಲಲ್ಲಿದೆ ಮೇಲೆ ಬನ್ನಿ ಅಂದರು. ಸರಿ ಓಕೆ ಅಂತ ಹೋದೆ. ಫಸ್ಟೇ ಹೇಳಿದಿದ್ರೆ ನಾನೇ ಹೋಗ್ಬಿಡ್ತಿದ್ದೆ ಮೇಲೆಗೆ. ಪಾಪ ಅವರು ಕೆಳಗಡೆ ಬಂದು ಮತ್ತೆ ನನ್ನನ್ನು ಮೇಲೆ ಕರ್ಕೊಂಡೋಗಿ, ಸೊ ಅವ್ರಿಗೂ ಟೈಮ್ ವೇಸ್ಟ್ ಆಯಿತು, ನನಗೂ ಟೈಮ್ ವೇಸ್ಟ್ ಆಯಿತು, ಏನು ಮಾಡೋಕ್ಕಾಗಲ್ಲ. ಅದಾದಮೇಲೆ ಮೂರನೇ ಆರ್ಡ್ರ್ ಬರ್ತಾಯಿತ್ತು. ಸೊ ಲೋಕಲ್ ಆರ್ಡ್ರು, ಸೊ ಏನು ಮಾಡೋಕ್ಕಾಗಲ್ಲ, ಎತ್ಕೊಂಡ್ಲೇಬೇಕು. ಏನಕ್ಕಪ್ಪ ಅಂದರೆ ಲೋಕಲ್ ಆರ್ಡ್ರುಗಳೀಗ ಈ ಆರ್ಡ್ರ್ ನಾನು ಬಿಟ್ಟೆ ಅಂತ ಅಂದ್ಕೊಳ್ಳಿ, ಮತ್ತೆ ಇನ್ನೊಂದು ಆರ್ಡ್ರು ಬರೋಲ್ಲ. ಮೂರನೇ ಆರ್ಡ್ರ್ ಪಿಕಪ್ ಲೊಕೇಶನ್ ಹತ್ರ ಹೋದೆ. ಸೊ ಕಸ್ಟಮರು ಅವರೇ ನಡ್ಕೊಂಡು ಬರ್ತಾಯಿದ್ರು, ಅವರೇ ಅಂತ ಫೈನಲ್ ಗೊತ್ತಾಯಿತು. ಸೊ ಅವರೊಂದು ಬಾಕ್ಸ್ ಕೊಟ್ಟರು. ಇದು ಬಾಕ್ಸ್ ಬಂದು ಏನೋ ಕಣ್ಣು ಡ್ರಾಪ್ ಅಂತೆ.
ಓಕೆ ಆಯಿತು ಮೇಡಮ್ ಅಂತ ಇದು ಡ್ರಾಪ್ ಲೊಕೇಶನ್ ಹತ್ರ ಹೋಗಿ ಅಲ್ಲಿ ಅಪಾರ್ಟ್ಮೆಂಟ್ ಅಂದರು. ಸೊ ಅವರೇ ಪೇಮೆಂಟ್ ಮಾಡ್ತಾರೆ ಅಂದರು. ಸರಿ ಓಕೆ ಅಂದ್ಬಿಟ್ಟು ನನ್ನ ಐಟಮ್ನ ಪಿಕಪ್ ಮಾಡ್ಕೊಂಡು ಕಸ್ಟಮರ್ ಲೊಕೇಶನ್ ಹತ್ರ ಹೋಗೋಣ ಅಂತ ಹೊರಟೆ. ಲೋಕಲ್ ಆರ್ಡ್ರ್ ಬಿದ್ದಾಗ ಬೇಗ ಬೇಗ ಡೆಲಿವರಿ ಕಂಪ್ಲೀಟ್ ಕೊಟ್ಬಿಟ್ಟು ಬೇಗ ಬೇಗ ಇನ್ನೊಂದು ಆರ್ಡ್ರ್ ಹಾಕ್ಸ್ಕೊಳ್ಳೋಣ ಅಂತ ನಾವು ಟಕ್ ಟಕ ಅಂತ ಬರ್ತೀವಿ. ಆದರೆ ಈ ಕಸ್ಟಮರ್ಸ್ ಮಾಡೋದು ಒಂದಲ್ಲ ಎರಡಲ್ಲ. ಏನಪ್ಪ ಮಾಡೋದು ಈ ಕಸ್ಟಮರ್ ಅಂದರೆ, ಡ್ರಾಪ್ ಹತ್ರ ಬಂದ್ಬಿಟ್ಟು ಬೆಲ್ ಮಾಡಿದೆ, ಡೋರ್ ಹೊಡೆದೆ, ಬಾಗಿಲೇ ತೆಗಿತಾ ಇಲ್ಲ, ಏನಪ್ಪ ಅಂತ ತಲೆ ಕೆಟ್ಟೋಯ್ತು. ಅದಾದಮೇಲೆ ನೋಡಿದೆ ಇನ್ನೊಂದು ಒಂದೆರಡು ನಿಮಿಷ ಅಂತ. ಸೊ ಕಸ್ಟಮರು ಡೋರೇ ತೆಗ್ದಿಲ್ಲ. ಸರಿ ಆಯಿತು ಅಂದ್ಬಿಟ್ಟು ಕಸ್ಟಮರ್ಗೆ ಕಾಲ್ ಮಾಡಿದೆ. ಕಸ್ಟಮರ್ಗೆ ಕಾಲ್ ಮಾಡಿದ್ರೆ ಅವ್ರು ಹೇಳಿದ್ರು, ಸರ್ ನಾನು ಆಚೆ ಇದ್ದೀನಿ, ಒಂದು 5 ನಿಮಿಷ ವೆಯ್ಟ್ ಮಾಡಿ ಬರ್ತೀನಿ ಅಂದರು. 5 ನಿಮಿಷ ವೆಯ್ಟ್ ಮಾಡಿ ಬರ್ತೀನಿ ಅಂತ ಹೇಳಿದ ಕಸ್ಟಮರು 10 ನಿಮಿಷ ಆಯಿತು, ಬಂದೇ ಇಲ್ಲ. ಲಾಸ್ಟ್ಗೆ 15 ನಿಮಿಷಕ್ಕೆ ಬಂದರು. ಸೊ ಕಸ್ಟಮರ್ ಹತ್ರ ಹೇಳಿದೆ, ಸರ್ ಈ ಥರ ಮಾಡಿದ್ರೆ ಹೆಂಗೆ ಸರ್, ನಾವು ಇದು ಮಾಡ್ಕೊಬರ್ತೀವಿ ಇಷ್ಟೆಲ್ಲ ಅಂತ ಅಂದರು. ಸರ್ ಜಿಮ್ಗೆ ಹೋಗ್ಬಿಟ್ಟಿದ್ದೆ, ಸೊ ನನಗೆ ಗೊತ್ತಿರಲಿಲ್ಲ ಅವ್ರು ಬುಕ್ ಮಾಡಿರೋದು, ಸೊ ಸಾರಿ ಅಂತಂದರು. ಸರಿ ಸಾರಿ ಅಂದಮೇಲೆ ಇನ್ನೇನು ಹೇಳೋಕ್ಕಾಗಲ್ಲ ನಮಗೆ. ಒಂಥರ ಏನೋ ಗೊತ್ತಿಲ್ಲ, ಲೈಕ್ ಏನಾದರೂ ಒಂದು ವಿಚಾರ, ಫಾರ್ ಎಕ್ಸಾಂಪಲ್ ಏನಾದರೂ ಒಂದು ತೊಂದರೆ ಆದಾಗ ಸಾರಿ ಅಂದರೆ ಒಂಥರ ನಮಗೆ ಹೋಗ್ಲಿ ಬಿಡಪ್ಪ ಅನಿಸ್ಬಿಡ್ತದೆ. ಸೊ ಕಸ್ಟಮರ್ ಸಾರಿ ಅಂದರು. ಸರಿ ಪೇಮೆಂಟ್ ಮಾಡಿ ಸರ್ ಅಂದರೆ ಪೇಮೆಂಟ್ ಮಾಡಿದ್ರು. ನಾನು ಎಕ್ಸ್ಟ್ರಾ ಕೇಳೋಣ ಅಂದ್ಕೊಂಡೆ, ಬಟ್ಟು ಯಾಕೋ ಕೇಳೋಕ್ಕೆ ಮನಸ್ಸು ಬಂದಿಲ್ಲ. ಏನಕ್ಕಪ್ಪ ಅಂದರೆ ಅವ್ರು ಹೇಳಿದ್ನಲ್ಲ ಸಾರಿ ಕೇಳಿದ್ರಲ್ಲ, ಸೊ ಅದಕ್ಕೆ ಕೇಳೋಕ್ಕೆ ಮನ್ಸು ಬಂದಿಲ್ಲ. ಏನಕ್ಕೆ ಕೇಳೋಕ್ಕೆ ಮನ್ಸು ಬಂದಿಲ್ಲ ಅಂದರೆ, ತುಂಬ ಕಡೆ ಕಸ್ಟಮರ್ಸ್ ಏನು ಮಾಡಿಬಿಡ್ತಾರೆ ಅಂದರೆ, ಅವ್ರದ್ದೇ ತಪ್ಪಿದ್ರೂ ಅವರು ಸಾರಿ ಕೇಳಲ್ಲ, ಸರಿನಾ? ಸುಮ್ಮನೆ ಒಂಥರ ಬಿಹೇವ್ ಮಾಡ್ತಾರೆ. ಅಂಥ ಟೈಮಲ್ಲಿ ಇವರು ನಾನು ಈ ಥರ ಅಂದಿದ ತಕ್ಷಣ ಸರಿ sorry sir, I am really sorry ಅಂದ್ರಲ್ಲ, ಸೊ ಅದೊಂಥರ ನಮಗೆ ಸಾಕು ಗುರು, ಅವ್ರು ಕೊಡೋ ಅವಶ್ಯಕತೆ ಏನು, ದುಡ್ಡೇನು ಕೊಡೋ ಅವಶ್ಯಕತೆ ಇಲ್ಲ, ಅದೊಂದು ಸಾರಿ ಹೇಳಿದ್ರೆ ಸಾಕು. ಅದಾದಮೇಲೆ ಮತ್ತೆ ಇನ್ನೊಂದು ಆರ್ಡ್ರ್ ಬಂತು. ಸೊ ಇದು ಬಂದ್ಬಿಟ್ಟು ಒಂದು ಚಿಕನ್ ಅಂಗಡಿಯಿಂದ ಪಾರ್ಸಲ್ ತೊಗೊಂಡು ಬರಬೇಕಿತ್ತು. ಸೊ ಅಲ್ಲಿ ಪಿಕಪ್ ಮಾಡಿಕೊಂಡೆ. ಅಂದರೆ ನಾನು ಲಾಸ್ಟ್ ಆರ್ಡರ್ ಕೊಟ್ಟಿದ್ದರಿಂದ 2 ಕಿಲೋಮೀಟ್ರ್ ಪಿಕಪ್ ಇತ್ತು. ಸೊ ಅದು ಪಿಕಪ್ ಮಾಡ್ಕೊಂಡು ಇಲ್ಲಿ ಬಂದೆ. ಇಲ್ಲಿ ಅಪಾರ್ಟ್ಮೆಂಟಲ್ಲಿ ಒಂಥರ ಕನ್ಫ್ಯೂಷನು ಸಿಕ್ಕಾಪಟ್ಟೆ. ಏನಕ್ಕಪ್ಪ ಅಂದರೆ ಫ್ಲ್ಯಾಟ್ ನಂಬರ್ ಗೊತ್ತಾಗಿಲ್ಲ. ಫೈನಲಾಗಿ ಕಸ್ಟಮರ್ ಆಚೆ ಬಂದರು. ಸೊ ಅವ್ರ ಕೈಗೆ ಆರ್ಡ್ರ್ ಕೊಟ್ಟೆ. ಸೊ ಇದು ಬಂದು ಪೇಮೆಂಟು ಆನ್ಲೈನ್ ಆಗಿರುತ್ತು. ಮಜಾ ಏನಪ್ಪ ಅಂದರೆ, ಸೊ ಸೇಮ್ ಲೊಕೇಶನ್ನು, ಅಂದರೆ ಪಿಕಪ್ ಮಾಡಿದ್ನಲ್ಲ ಲಾಸ್ಟ್ ಆರ್ಡ್ರು, ಅದೇ ಲೊಕೇಶನಿಂದ ಮತ್ತೆ ಇನ್ನೊಂದು ಪಿಕಪ್ ಹೇಳ್ದ. ಸೊ ಅದೇ ಸೇಮ್ ಚಿಕನ್ನು, ಇನ್ನೊಂದು ಬೇರೆ ಅಪಾರ್ಟ್ಮೆಂಟು. ಸೊ ಈ ಒಂದು ಲೊಕೇಶನ್ ಬಂದು ರಾಂಗ್ ಆಗಿತ್ತು, ಮತ್ತು ಕಸ್ಟಮರ್ ಲೊಕೇಶನ್ ಕಳಿಸಿದ್ರು. ಸೊ ಇದು ಆನ್ಲೈನ್ ಪೇಮೆಂಟೇ. ಸೊ ಆನ್ಲೈನ್ ಪೇಮೆಂಟ್ ಆದರೆ ಒಂಥರ ಯಾಕೋ ಬೇಜಾರಾಗ್ಬಿಡುತ್ತೆ, ಏನಕ್ಕಂದರೆ ಕೈಗೆ ಟಕ್ಕಂತ ದುಡ್ಡು ಬರಲ್ವಲ್ಲ, ಅದಕ್ಕೆ. ಸೊ ಐಟಮ್ನ ಕಸ್ಟಮರ್ಗೆ ಕೊಟ್ಟೆ. ಸೊ ಇದು ಸೇಮ್ ಆನ್ಲೈನ್ ಆಗಿರೋದ್ರಿಂದ ಅವ್ರ ಹತ್ರ ಏನೂ ಕೇಳೋಕ್ಕಾಗಲ್ಲ. ಸೊ ಮತ್ತೆ ಇನ್ನೊಂದು ಆರ್ಡ್ರಿಗೆ ಹೊರಟೆ. ಮತ್ತು ನಿಯರ್ ಬೈ ಒಂದು ಫುಡ್ ಆರ್ಡರ್ ಬಂತು. ಸೊ ಆ ಆರ್ಡ್ರನ್ನ ಪಿಕಪ್ ಮಾಡ್ಕೊಂಡು ಕಸ್ಟಮರ್ ಲೊಕೇಶನ್ ಹತ್ರ ಬಂದೆ. ಇದು ಪೇಮೆಂಟು ಪೇ ಮಾಡಬೇಕಿತ್ತು 57 ರೂಪಾಯಿ. ಈ ಕಸ್ಟಮರ್ ಏನು ಮಾಡಿದ್ರು, ನನಗೆ ಪೇ ಮಾಡಿದ್ರು. ಸೊ ಪೇ ಮಾಡಿದ್ಮೇಲೆ ಏನಾಯಿತು ಗೊತ್ತಾ, ನಾನು ಒಂದು 5-6 ಕಿಲೋಮೀಟ್ರ್ ಅಲ್ಲಿಂದ ಬಂದ್ಬಿಟ್ಟಿದ್ದೆ. ಅಂದರೆ ಇನ್ನೊಂದು ಆರ್ಡ್ರ್ ನೋಡಿ ಬಂತು ಇಲ್ಲಿ. ಸೊ ಈ ಆರ್ಡ್ರನ್ನ ಪಿಕಪ್ ಮಾಡಬೇಕು ಅಂತ ನಾನು ಬಂದ್ಬಿಟ್ಟು ಈ ಆರ್ಡ್ರನ್ನ ಪಿಕಪ್ ಮಾಡ್ಕೊಂಡು 5 ಕಿಲೋಮೀಟ್ರ್ ಮುಂದೆ ಬಂದ್ಬಿಟ್ಟಿದ್ದೀನಿ. ಅವಾಗ ಕಸ್ಟಮರ್ ಫೋನ್ ಮಾಡಿ, ಸರ್ ನಿಮಗೆ 57 ರೂಪಾಯಿ ಪೇ ಮಾಡಿದ್ದೀನಲ್ಲ, ಅದು ನನಗೆ ರಿಟರ್ನ್ ಕಳಿಸಿ ಅಂದರು. ಏನಕ್ಕೆ ಮೇಡಮ್ ಅಂದರೆ, ಇಲ್ಲ, ನಮ್ಮ ಹಸ್ಬೆಂಡ್ ನಿಮ್ಗೆ ಆಲ್ರೆಡಿ ಕಟ್ಟಿದ್ದಾರೆ ಅಂತಂದರು. ಇಲ್ಲ ಮೇಡಮ್, ಕೊಟ್ಟಿಲ್ಲ ಅಂದೆ. ಅದಾದಮೇಲೆ ಇಲ್ಲ, ಈ ಥರ ರೆಸ್ಟೋರೆಂಟ್ ಅವ್ರಿಗೆ ಪೇ ಮಾಡಿದ್ದಾರೆ ಅಂತಂದರು. ಮೇಡಮ್, ರೆಸ್ಟೋರೆಂಟ್ ಅವ್ರಿಗೆ ಪೇ ಮಾಡಿದರೆ ನಾನೇನು ಮಾಡೋಕ್ಕಾಗಲ್ವಲ್ಲ ಅಂತ ಅಂದೆ. ಸರಿ ಅಂತ ಸುಮ್ಮನೆ ಆದ್ರೆ ಆಮೇಲೆ ಮೇಡಮ್ ಅವ್ರ ಹತ್ರನೇ ಕೇಳಿ ಅಂದರು. ಅದಾದಮೇಲೆ ಇನ್ನೊಂದು ಆರ್ಡ್ರನ್ನ ಪಿಕಪ್ ಮಾಡಿದೆ ಅಂತ ಹೇಳಿದ್ನಲ್ಲ, ಇವ್ರು ಬಂದು ಆ್ಯಕ್ಚುಲಿ ಒಂದು 30 ಕೆಜಿ ಮೂಟೆ ಕೊಟ್ಟಿದ್ದರು. ಅಂದರೆ ಇದು ಸಮಥಿಂಗ್ ಏನೋ ಬೇರೆ, 30 ಕೆಜಿ ಮೂಟೆ ಸರ್ ಎಕ್ಸ್ಟ್ರಾ ಕೊಡ್ತಾರೆ ಅವರು ಅಂದಿದ್ದಕ್ಕೆ, ಹ್ಞೂ ಹೋಗಿ ಅವರೇ ಎಕ್ಸ್ಟ್ರಾ ಕೊಡ್ತಾರೆ, ಅವ್ರು ಎಕ್ಸ್ಟ್ರಾ ಕೊಡಲಿಲ್ಲ ಅಂದರೆ ನನಗೆ ಫೋನ್ ಮಾಡಿ ನಾನು ಕೊಡಿಸ್ತೀನಿ. ಈ ಆರ್ಡ್ರನ್ನ ಡ್ರಾಪ್ ಮಾಡಿದೆ. ಡ್ರಾಪ್ ಮಾಡಿದ್ಮೇಲೆ customer 50 ರೂಪಾಯಿ ಎಕ್ಸ್ಟ್ರಾ ಕೊಟ್ಟರು. ಸೊ ಅದಾದಮೇಲೆ ಮತ್ತೆ ಇನ್ನೊಂದು ಆರ್ಡ್ರ್ ಬಂತು. ಇದು ಬಂದು ಟ್ರಿನಿಟಿ ಸರ್ಕಲ್ ಹತ್ರ ಇರೋದು. ಕಸ್ಟಮರು 6ನೇ ಫ್ಲೋರ್ ಕರೀತಾ ಇದ್ದಾರೆ, ಬಟ್ ಇಲ್ಲಿ ಪೇ ಪಾರ್ಕಿಂಗ್ ಹಂಗಂತೆ. ಸೊ ಪೇ ಮಾಡಿದ್ರೆ ಪಾರ್ಕಿಂಗು, ಇಲ್ಲಾಂದರೆ ಪಾರ್ಕಿಂಗ್ ಕೊಡಲ್ಲ. ಕಸ್ಟಮರ್ಗೆ ಫೋನ್ ಮಾಡಿದೆ, ಮೇಡಮ್ ಈ ಥರ ಪೇ ಮಾಡಬೇಕಂತೆ, ಏನು ಮಾಡೋದು ಅಂತ. ಸೊ ಫಸ್ಟ್ ಅವ್ರು ಇದ್ಕೊಂಡು, ಸರ್ ಪೇ ಮಾಡಿ, ಜಸ್ಟ್ 10 ರುಪೀಸ್ ಅಷ್ಟೇ ಅಲ್ಲಿ ಅಂದರು. ಮೇಡಮ್, 10 ರುಪೀಸ್ ಆದರೂ ನಮ್ಗೆ ಎಲ್ಲಿಂದ ಬರುತ್ತೆ ಮೇಡಮ್, ಅದೇ 10 ರುಪೀಸ್ ನಮ್ಮ ಹತ್ರ ಇದ್ದರೆ ಟೀ ಕುಡಿಬೋದು ಅಂದರು. ಓಕೆ ಸರಿ ಆಯಿತು, ಪೇ ಮಾಡಿಬಿಟ್ಟು ಬನ್ನಿ ನೀವು, ನಾನೇ ಕೊಡ್ತೀನಿ ನಿಮಗೆ ಅಂದರು. ಆಯಿತು ಅಂತ ಹೋಗಿ ಬಿಲ್ ತೊಗೊಂಡೆ. ಅವ್ರಿಗೆ ಕಾಸು ಕೊಡೋಣ ಅಂದರೆ ಅವರು ಇಲ್ಲ ಆಮೇಲೆ ಕೊಡಿ, ನಮ್ಮ ಹತ್ರ ಚೇಂಜ್ ಇಲ್ಲ, ಹೋಗಿ ಮೇಲೆ ಬನ್ನಿ ಆಮೇಲೆ ಕೊಡ್ರಿ ಅಂತ ಅಂದರು. ಸರಿ ಆಯಿತು ಅಂತ ಬಿಲ್ ಓಡಿಸ್ಕೊಂಡೆ. ಆಮೇಲೆ ಪಿಕಪ್ ಮಾಡಿಕೊಂಡು ಕೆಳಗಡೆ ಬಂದೆ. ಅವರೇ ಕಸ್ಟಮರೇ 10 ರುಪೀಸ್ ಕೊಟ್ಟರು. ಸೊ ಅದನ್ನು ಕೊಟ್ಟು ಅಲ್ಲಿಂದ ಬಂದೆ. ಸೊ ಅಲ್ಲಿ ಪಿಕಪ್ ಮಾಡ್ಕೊಂಡು ಡ್ರಾಪ್ ಬಂದು ಇದ್ದಿದ್ದು ಓರಿಯನ್ ಮಾಲ್ ಬ್ಯಾಕ್ ಸೈಡ್ ಇರುವಂಥ ಬ್ರಿಗೇಡ್ ಅಪಾರ್ಟ್ಮೆಂಟು. ಇಲ್ಲಿ ನಿಜವಾಗ್ಲೂ ಏನು ಸೆಕ್ಯೂರಿಟಿ ಅವರು ಏನು ದಿಮಾಗ್ ತೋರಿಸ್ತಾರೆ ಅಂದರೆ ಪ್ರತಿ ಸರಿನೂ ನನಗೆ ಉರಿದೋಗ್ಬಿಡುತ್ತೆ. ನನಗೆ ಇವಾಗೆ ಅಲ್ಲ, ಸ್ವಿಗ್ಗಿ ಮಾಡಿದಾಗಲೂ ಅಷ್ಟೇ, ಇದು ಬೇಕು ಅಂತ ಉರಿಸ್ತಾರಪ್ಪ ಇಲ್ಲಿ ಮಾತ್ರ. ಸೊ ಅಲ್ಲಾದ್ಮೇಲೆ ಅಲ್ಲಿಂದ ಮತ್ತೆ ಒಂದು ಮಲ್ಲೇಶ್ವರಂಗೆ ಪಿಕಪ್ ಹೇಳ್ದ. ಸೊ ಇದು ಸೇಮ್ 3.5 ಕಿಲೋಮೀಟ್ರ್ ಪಿಕಪ್ ಇತ್ತು. ಈ ಆರ್ಡ್ರು ಲೋಕಲ್ ಆರ್ಡ್ರೆ, ಇಲ್ಲಿಂದ ರಾಮಯ್ಯ ಹಾಸ್ಪಿಟ್ಲು ಡ್ರಾಪು. ಸೊ customer ಇದ್ಕೊಂಡು ನಾನೇ ಪೇ ಮಾಡ್ತೀನಿ, ಅಲ್ಲಿ ಹೋದ್ಮೇಲೆ ಅವ್ರಿಗೆ ಕೇಳ್ಬೇಡಿ ಅಂದರು. ಸರಿ ಮೇಡಮ್ ಅಂತ ಅವ್ರಿಗೆ ಸ್ಕ್ಯಾನರ್ ಕೊಟ್ಟೆ. ಕಸ್ಟಮರು ಅಲ್ಲಿ ನಂಬರ್ ಕೊಟ್ಟಿದ್ದೀನಿ, ಅಲ್ಲಿ ಹೋದ್ಮೇಲೆ ಅವ್ರು ಕಾಲ್ ಮಾಡಿ ಸರ್, ಅವರೇ ಬಂದು ತೊಗೊತೀರ ಅಂದರು. ಸರಿ ಓಕೆ ಮೇಡಮ್ ಅಂದೆ. ಸೊ ಪೇ ಮಾಡಿದ್ರು, ಅಲ್ಲಿಂದ ಬಂದೆ ನಾನು. ಲಾಸ್ಟ್ ಆರ್ಡ್ರು ರಾಮಯ್ಯ ಹಾಸ್ಪಿಟ್ಲಲ್ಲಿ ಡ್ರಾಪ್ ಇತ್ತು. ಸೊ ಅಲ್ಲಿ ಡ್ರಾಪ್ ಮಾಡಿದೆ, ಅಲ್ಲಿಂದ ಯಾವುದೋ ಆರ್ಡ್ರು ಬಂದಿಲ್ಲ. ಸರಿ ಓಕೆ, ಗಾಡಿಯಲ್ಲಿ ಬಂದುಬಿಟ್ಟು ಚಾರ್ಜಿಂಗ್ 30% ಇತ್ತು. ಸುಮ್ಮನೆ ಲಾಂಗ್ ಯಾವುದಾದ್ರೂ ಆರ್ಡ್ರ್ ಬಂದರೆ ಎತ್ಕೊಳ್ಳೋಕ್ಕಂತೂ ಆಗಲ್ಲ, ಸುಮ್ಮನೆ ಯಾಕೆ ಅಂತ ಇಲ್ಲೇ ನಿಯರ್ ಬೈ ಇರುವಂತಹ KFC ಗೊತ್ತಲ್ಲ, New BL Road KFC, ಅದರ ಆಪೋಸಿಟು ಇಲ್ಲಿ ಚಾರ್ಜಿಂಗ್ ಸ್ಲಾಟ್ ಇತ್ತು. ಸೊ ಇಲ್ಲೇ ಚಾರ್ಜಿಂಗ್ ಹಾಕೊಳ್ಳೋಣ ಅಂತ ಬಂದೆ. ಬಟ್ ಇಲ್ಲಿ ಯಾರೂ ಇರಲಿಲ್ಲ ಇವತ್ತು, ಫುಲ್ ಖಾಲಿ. ಆ್ಯಕ್ಚುಲಿ ಈ ಟೈಮ್ಗೆ ಇಲ್ಲಿ ಫುಲ್ಲು ರಶ್ ಇರ್ತದೆ, ಬಟ್ ಅನ್ಫಾರ್ಚುನೇಟ್ಲಿ ನನಗೆ ಇವತ್ತು ಸಿಕ್ತು. ಸೊ ಚಾರ್ಜ್ ಹಾಕ್ಕೊಂಡೆ. ಸೊ ಚಾರ್ಜ್ ಹಾಕ್ಕೊಂಡು ಹಂಗೆ ಒಂದು ಊಟ ಮಾಡ್ಕೊಂಬಿಡೋಣ, ಊಟ ಗೀಟ ಮುಗಿಸ್ಕೊಂಬಿಟ್ರೆ ಅದು ಆಮೇಲೆ ಮತ್ತೆ ಡ್ಯೂಟಿ ಮತ್ತೆ ಚೆನ್ನಾಗಿ ಮಾಡೋಕ್ಕಿರುತ್ತೆ ಅಂದ್ಬಿಟ್ಟು ಗಾಡಿ ಚಾರ್ಜ್ಗೆ ಹಾಕಿ ಊಟ ಮಾಡ್ಕೊಬರೋಣ ಅಂತ ಹೋದೆ. ಸೊ ಈಗ ಟೈಮ್ ಬಂದುಬಿಟ್ಟು 7 ಗಂಟೆ. ಅಂದರೆ ಮಧ್ಯಾಹ್ನ ಗೋಪುರದಲ್ಲಿ ಚಾರ್ಜ್ ಇರಲಿಲ್ಲ, ಗೋಪುರದಲ್ಲಿ ಚಾರ್ಜ್ ಹಾಕ್ಕೊಂಡು ಅಷ್ಟಿಗೆ ಲೇಟಾಗೋಯ್ತು. ಸೊ ಈಗ ಒಂದು ಆರ್ಡ್ರನ್ನ ರಿಸೀವ್ ಮಾಡಿಕೊಂಡು ಎಲ್ಲಪ್ಪ ಇದ್ದೀನಿ ಅಂದರೆ ನಿಯರ್ ಬನಶಂಕರಿ ಹತ್ರ ಇದ್ದೀನಿ. ಸೊ ನೈಟ್ ಹೊತ್ತು ನಮಗೆ ಬನಶಂಕರಿ ಆಗಲಿ, ನಾಗರಬಾವಿ ಆಗಲಿ, ಹೆಬ್ಬಾಳ ಆಗಲಿ, ಎಲ್ಲೇ ಹೋಗಲಿ ಬೆಂಗಳೂರಲ್ಲಿ ನಮಗೆ ಕಾಮನ್ ಆಗಿ ನಮಗೆ ಸಿಗುವಂತಹ ನಮ್ಮ ಫ್ರೆಂಡು ಅದು ಟ್ರಾಫಿಕ್ಕು. ಸೊ ಇಲ್ಲಂತೂ ಸಿಕ್ಕಾಪಟ್ಟೆ ಜಾಮ್ ಆಗಿಬಿಟ್ಟಿತ್ತು. ಇದೇ ಒಂದು ಲೈನಲ್ಲಿ ಮಿನಿಮಮ್ ಒಂದು ಹಾಫ್ ಆನ್ ಅವರ್ ಇದ್ದೆ. ಈ ಆರ್ಡ್ರನ್ನ ಪಿಕಪ್ ಮಾಡೋಕ್ಕೆ ಅಂತಲೇ ಬಂದಿದ್ದು. ನಿಜ ಈ ಕಸ್ಟಮರ್ಸ್ ಅಂತೂ ನನಗೆ ಕೋಪ ಬರ್ಸಿದ್ರು. ಎಷ್ಟು ಬರ್ಸಿದ್ರು ಅಂದರೆ, ಏನಕ್ಕಪ್ಪ ಅಂದರೆ ಲೊಕೇಶನ್ನ ರಾಂಗ್ ಹಾಕವ್ರೆ. ಸೊ ಲೊಕೇಶನ್ನ ವಾಟ್ಸಪ್ಪಲ್ಲಿ ಕಳಿಸಿ ಅಂದ್ರೂ ಕಳಿಸ್ತಾ ಇರಲಿಲ್ಲ. ಅವ್ರು ಬುಕ್ ಮಾಡಿದವ್ರಿಗೆ ಹೇಳಿದ್ರೆ, ಸರ್ ಎಕ್ಸ್ಟ್ರಾ ಪೇ ಮಾಡ್ತೀವಿ, ನೀವು ಹೋಗಿ ಅಂತಾರೆ. ಮೇಡಮ್ ಲೊಕೇಶನ್ ಹೇಳಿಲ್ಲ ಮೇಡಮ್ ಅಂದರೆ, ಸರ್ ಅದು ನಮಗೂ ಗೊತ್ತಿಲ್ಲ, ಅವ್ರನ್ನೇ ಕೇಳಿ ಅಂತಾರೆ. ಇದೊಂದು ಎಲೆಕ್ಟ್ರಿಕ್ ಲೈಕ್ ವೆಹಿಕಲ್ ಶೋರೂಮ್ ಇದು. ಬಟ್ ಆದರೆ ಇದರ ಅಡ್ರೆಸ್ ಕಳ್ಸೋಕ್ಕೆ ಇವರು ಎಷ್ಟೊತ್ತು ಮಾಡಿದ್ರಂದರೆ ನನಗೆ ಸಿಕ್ಕಾಪಟ್ಟೆ ಕೋಪ ಬಂತು. ಬಟ್ ಏನು ಮಾಡ್ತೀರಾ, ಲೇಡೀಸ್ ಅಂದ್ಬಿಟ್ಟು ಸುಮ್ಮನೆ ಅದೇ. ಸೊ ನಿಜವಾಗ್ಲೂ ಯಾರಾದರೂ ಬಾಯ್ಸ್ ಆಗಿದ್ದಿದ್ರೆ ಬೈದ್ಬಿಡ್ತಿದ್ದೆ, ಅಷ್ಟೊಂದು ಬೇಜಾರಾಗೋಯ್ತು. ನೀವೇ ಹೇಳಿ, ಒಂದು ಆರ್ಡ್ರನ್ನ ಪಿಕಪ್ ಮಾಡ್ಕೊಳಕ್ಕೆ ಹೋದಾಗ ರಾಂಗ್ ಲೊಕೇಶನ್ ಮಾಡಿರ್ತಾರೆ, ಸರಿನಾ? ಸರಿ ಆಯ್ತಪ್ಪ, ಲೊಕೇಶನ್ ಕಳಿಸಿ ಅಲ್ಲಿಗೆ ಬರ್ತೀನಿ ಅಂದರೆ ಒಂದು 20 ನಿಮಿಷ ಹಾಫ್ ಆನ್ ಅವರ್ ವೆಯ್ಟ್ ಮಾಡಿಸಿದ್ರೆ ಕೋಪ ಬರುತ್ತಾ ಬರಲ್ವಾ ನೀವೇ ಹೇಳಿ. ಈ ಒಂದು ಡ್ರಾಪ್ ಇದ್ದಿದ್ದು ಕೊರಿಯರ್ ಆಫೀಸಲ್ಲಿ. ಸೊ ಇಲ್ಲಿ ತಗೊಬಂದು ಕೊಟ್ಟೆ. ಇಲ್ಲಿ ನೋಡಿದ್ರೆ ಕಸ್ಟಮರ್ ಯಾವುದೋ ಹೆಸರು ಹೇಳಿದ್ರು, ಅವ್ರನ್ನ ಸೆಕ್ಯೂರಿಟಿ ಕೇಳಿದ್ರೆ ಅವರು ಇರಿ ನೋಡ್ತೀನಿ ಅಂತ ಹೋದವನು ಬಂದೇ ಇಲ್ಲ. ಏನಕ್ಕಪ್ಪ ಅಂದರೆ ಇಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದಾರೆ ಗುರು ಈ ಕೊರಿಯರ್ ಆಫೀಸಲ್ಲಿ. ಅಂದರೆ ಇಲ್ಲಿ ಎಲ್ಲ ಕಡೆ ಇರ್ತದೆ ಇದು. ಇದ್ರ ಹೆಸರು ನನಗೆ ಬಾಯಿಗೆ ಬರ್ತಾ ಇಲ್ಲ. DTTCನ TTDCನ ಏನೋ ಇದೆ ಇದ್ರದ್ದು. ಸೊ ಇದ್ರ ಬಗ್ಗೆ ನಿಮ್ಗೆ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಕಸ್ಟಮರ್ ಇದ್ಕೊಂಡು ಸರ್ ಅವ್ರ ಕೈಗೆ ಕೊಡಬೇಕು, because ಅಲ್ಲಿ ಆಲ್ರೆಡಿ ಒಂದು ಕೊರಿಯರ್ ಮಿಸ್ ಆಗಿರೋದ್ರಿಂದ ಸೊ ದಯವಿಟ್ಟು ಸ್ವಲ್ಪ ವೆಯ್ಟ್ ಮಾಡಿ ಕೊಡಿ ಅಂದರು. ನನಗೆ ನಿಜ ಏನಕ್ಕಪ್ಪ ಅಂದರೆ ಲಾಸ್ಟಲ್ಲಿ ಪಿಕಪ್ ಮಾಡಿದಾಗಲೂ ಹಿಂಗೆ ಮಾಡಿದ್ರು ಇವರು. 20 ನಿಮಿಷ ವೆಯ್ಟ್ ಮಾಡಿಸಿ ಲೇಟ್ ಮಾಡಿದ್ರು. ಇಲ್ಲೊಂದು ಅಷ್ಟೊತ್ತು ಟೈಮ್ ವೇಸ್ಟ್ ಮಾಡಿದ್ರೆ ಸ್ವಲ್ಪ ಕಸ್ಟಮರ್ಸು ಅರ್ಥ ಮಾಡ್ಕೊಬೇಕಪ್ಪ ನಮ್ಮ ಕಷ್ಟನ. ಬಟ್ ಆದರೆ ಅವ್ರ ಲೆಕ್ಕಾಚಾರ ಏನಪ್ಪ ಅಂದರೆ ಅವ್ರ ಐಟಮ್ ಸೇಫಾಗಿ ಅವ್ರಿಗೆ ತಲುಪಿಸ್ಬೇಕು. ಸರಿ ಆಯಿತು ಅಂತ ಅವ್ರು ಹೇಳಿದ ಪರ್ಸನ್ ಬಂದರು. ಅವರು ಟೀ ಕುಡಿಯೋಕೆ ಹೋಗಿದ್ರಂತೆ. ಸೊ ಬಂದರು. ಸೊ ಬಂದಮೇಲೆ ಅವ್ರ ಹತ್ರ ಮಾತಾಡೋಕ್ಕೆ ಅಂತ ಫೋನ್ ಇಸ್ಕೊಂಡವ್ರು ಅದು ಏನು ಮಾತಾಡಿದ್ರೋ ಗೊತ್ತಿಲ್ಲ ಗುರು. ಮಾತಾಡಿದ್ರು ಮಾತಾಡಿದ್ರು ಮಾತಾಡಿದ್ರು. ನನಗೆ ಎಷ್ಟು ಕೋಪ ಬರ್ತಿತ್ತಂದರೆ, ಮೇಡಮ್ ನಾವು ಅವ್ರ ನಂಬರ್ ಹೇಳ್ತೀನಿ ತಗೊಳ್ಳಿ, ತಗೊಂಡು ಇಸ್ಕೊಂಡು ಅವ್ರ ಹತ್ರನೇ ಮಾತಾಡಿ ಅನ್ನೋಷ್ಟು ಕೋಪ ಬಂತು. ಬಟ್ ಏನು ಮಾಡ್ತೀರಾ, ಏನು ಮಾಡೋಕ್ಕಾಗಲ್ಲ, ನಮ್ಮ ಕೆಲಸನೇ ಅದು ಅಂದ್ಕೊಂಡು ಸರಿ ಆಯಿತು ಅಂತ ಕೊಟ್ಟೆ, ಪೇಮೆಂಟ್ ಇಸ್ಕೊಂಡೆ. ಮತ್ತೆ ಫೋನ್ ಮಾಡಿಬಿಟ್ಟು ಸರ್ ಅವ್ರಿಗೆ ಫೋನ್ ಕೊಡಿ, ಅವ್ನಿಗೆ ಫೋನ್ ಕೊಡಿ ಅಂದರು. ಏನಪ್ಪ ಇವರು ಈ ಥರ ಹಿಂಸೆ ಕೊಡ್ತಾವ್ರೆ ಅಂತ ಮತ್ತೆ ಎತ್ಕೊಂಡೋಗಿ ಫೋನ್ ಕೊಟ್ಟೆ. ಮತ್ತೆ ಅದನ್ನೇ ಮಾತಾಡ್ಕೊಂಡು ಕೂತ್ಕೊಂಡ್ರು. ಸೊ ನಾನೇನು ಮಾಡಲಿ, ಇವ್ರು ಹೇಳ್ತಿದ್ದಾರೆ ಸರ್ ಇದು ಓಪನ್ ಆಗಿದೆ ಅಂತ. ಸರ್ ನಾನೆಲ್ಲಿ ಸರ್ ಓಪನ್ ಮಾಡೋಕ್ಕಾಗುತ್ತೆ, ಅದು ಇರೋದೇ ಹಂಗೆ, ಅವ್ರು ಪ್ಯಾಕ್ ಮಾಡಿರೋದಂಗೆ, ಅವ್ರನ್ನೇ ಕೇಳಿ ಅಂದೆ. ಸರ್ ಅವ್ರ ಮೇಡಮ್ ಅವರು ಹೇಳಿದ್ರು ಸರ್ ಅವರು ಏನಿಲ್ಲ ಸರಿ ಅಂತ. ಸರಿ ಅಂತ ಪೇಮೆಂಟ್ ಮಾಡಿಸ್ಕೊಂಡು ಅಲ್ಲಿಂದ ನಾನು ಬೇಗ ಹೋಗ್ಬಿಟ್ಟೆ. ಏನಕ್ಕಪ್ಪ ಅಂದರೆ ಮತ್ತೆ ಫೋನ್ ಮಾಡಿಬಿಟ್ಟು ಮತ್ತೆ ಫೋನ್ ಎಲ್ಲಿ ಕೊಡಿ ಅಂತಾರೆ ಅಂದ್ಬಿಟ್ಟು ನಾನು ಅಲ್ಲಿಂದ ಹೊರಟ್ಬಿಟ್ಟೆ. ಅದಾದಮೇಲೆ ಅಲ್ಲಿಂದ ಚಿಕ್ಕಪೇಟೆಗೆ ಒಂದು ಪಿಕಪ್ ಇತ್ತು. ಚಿಕ್ಕಪೇಟೆ ಪಿಕಪ್ಪು ಡ್ರಾಪ್ ಬಂದುಬಿಟ್ಟು ನಮ್ಮ ಮನೆ ಹತ್ರ ನಿಯರ್ ಬೈ JC ನಗರ ಅಂತ. ಸೊ ಅಲ್ಲಿ ಐಟಮ್ನ ಪಿಕಪ್ ಮಾಡಿಕೊಂಡೆ. ಪಿಕಪ್ ಮಾಡಿಕೊಂಡು ಬರ್ತಾಯಿದ್ದೀನಿ. ಇಲ್ಲಿ ರೋಡ್ನ ಬ್ಲಾಕ್ ಮಾಡ್ಕೊಂಡಿದ್ರು, ಹೋಗೋಕ್ಕೆ ಆಗ್ತಾಯಿಲ್ಲ. ಸೊ ಅವ್ರನ್ನ ಕೇಳಿದ್ರೆ ಒಂದು 5 ನಿಮಿಷ ಇರಪ್ಪ, 5 ನಿಮಿಷ ಇರಪ್ಪ ಅಂತವ್ರೆ. ಇಲ್ಲಿ ಏನು ಮಾತಾಡೋಕ್ಕಾಗಲ್ಲ, ಜಾಸ್ತಿ ಮಾತಾಡಿದ್ರೆ ಒದೇನೆ.
ಸೊ ನಿಜವಾಗ್ಲೂ ಏನು ಹೇಳ್ತೀರಾ ನೋಡಿ, ಅವರು ಬಾಕ್ಸ್ ತುಂಬಿಸ್ತಾ ಇದ್ದಾರೆ. ಸೊ ಅದನ್ನು ಅವರು ಹೋದರೆ ಅವ್ರ ಹಿಂದೆ ನಾನು ಹೋಗ್ಬೇಕಂತೆ. ಸೊ ಇಲ್ಲಾಂದರೆ ಹೋಗೋಕ್ಕಾಗಲ್ಲ ಅಂತೆ. ನನಗೆ ಬೇರೆ ಲೇಟ್ ಆಗ್ತಾ ಇದೆ. ಆಲ್ರೆಡಿ ತುಂಬ ಹೊತ್ತಾಯಿತು ಐಟಮ್ನ ಪಿಕಪ್ ಮಾಡಿಬಿಟ್ಟು. ನಾನು ಪಿಕಪ್ ಮಾಡಿ ಒಂದು ಟೀ ಕುಡಿಯೋಣ ಅಂತ ಅಲ್ಲಿ ಆಲ್ರೆಡಿ ಒಂದು 10 ನಿಮಿಷ ಲೇಟ್ ಮಾಡಿಬಿಟ್ಟಿದ್ದೆ. ಅವ್ರ ಹತ್ರ ಕೇಳ್ಕೊತ ಇದ್ದೀನಿ, ನಾನು ಒಂದು ಸ್ವಲ್ಪ ಮುಂದಕ್ಕೆ ಹೋಗಿ ಅಣ್ಣ, ನಾನು ಹೋಗ್ಬಿಡ್ತೀನಿ ಅಂತ. ಅವರು ಇರಪ್ಪ, ನಾನು ಸ್ವಲ್ಪ ಮುಂದಕ್ಕೆ ಹೋಗೋದಂದರು. ಏನೂ ಮಾಡೋಕ್ಕಾಗಲ್ಲ, ಅವರು ಕಷ್ಟಪಡೋರೆ, ನಾವು ಕಷ್ಟಪಡೋರೆ. ಬಟ್ ಆದರೆ ಅವರು ಅರ್ಥ ಮಾಡ್ಕೊಬೇಕಷ್ಟೇ. ಎಷ್ಟೊತ್ತಂತ ನಿಂತ್ಕೊತಾರೆ ಅಂದ್ಬಿಟ್ಟು ಅವ್ರು ಅರ್ಥ ಮಾಡ್ಕೊಬೇಕು. ಬಟ್ ಏನೂ ಮಾಡೋಕ್ಕಾಗಲ್ಲ. ಈ ಆರ್ಡ್ರು ಡ್ರಾಪ್ ಲೊಕೇಶನ್ ಹತ್ರ ಹೋದಾಗ ನಿಯರ್ ಬೈ ವಸಂತ ನಗರ ಹತ್ರ ಒಂದೇನೋ ಆಕ್ಸಿಡೆಂಟ್ ಆಗಿತ್ತು. ಸೊ ಇಲ್ಲಿ ಪಾಪ ಡ್ರೈವರು ಅಳ್ತಾ ಇದ್ದ ಗುರು, ನಿಜ ನನಗೆ ಒಂಥರ ಬೇಜಾರಾಗೋಯ್ತು. ಪೊಲೀಸವ್ರು ನೋಡಿದ್ರೆ "ಏ, ಹೋಗಪ್ಪ ಹೋಗಪ್ಪ, ಆಯಿತು ಹೋಗಪ್ಪ" ಅಂತಿದ್ದಾರೆ. ಬಟ್ ಆ ವಯ ಅಳ್ತಾ ಇದ್ದ, ನನಗೆ ಒಂಥರ ಬೇಜಾರಾಗೋಯ್ತು. ಬಟ್ ಇವೆಲ್ಲ ಕಾಮನ್ ನಮ್ಮ ಬೆಂಗಳೂರಲ್ಲಿ. ಏನಕ್ಕಪ್ಪ ಅಂದರೆ ಆಕ್ಸಿಡೆಂಟ್ಸ್ ಎಲ್ಲ ಒಂಥರ ಅಂದರೆ ನಾವು ನೋಡ್ಕೊಂಡು ಹೋಗಬೇಕು. ನಾವು ಕರೆಕ್ಟಾಗಿ ನೋಡ್ಕೊಂಡು ಹೋದ್ರೂ ಮುಂದೆ ಬರೋನು ಹಿಂದೆ ಬರೋನು ಸರಿ ಇಲ್ಲ ಅಂದರೆ ನಾವೇನು ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಹೇಳೋದು ನೈಟ್ ಹೊತ್ತು ತುಂಬ ರಿಸ್ಕು ಅಂತ. ಸೊ ಇಲ್ಲಿ ಡ್ರಾಪ್ ಹತ್ರ ಬಂದೆ. ಕಸ್ಟಮರ್ ಅಮೌಂಟ್ ಎಷ್ಟಾಯ್ತಪ್ಪ ಅಂದರು. ಸೊ ಇದು 154 ರೂಪಾಯಿ ಆಗಿತ್ತು. ಬಟ್ ಅದೇ ಇದು ತೋರಿಸ್ತಾನೆ ಇರಲಿಲ್ಲ. ಸರ್, ಒಂದು ನಿಮಿಷ ಅಂದೆ. ಸೊ ಇದು ರೊಟೇಟ್ ಆಗ್ತಾ ಇತ್ತು. ಸೊ 154 ರೂಪಾಯಿ ಬಂತು. ಸೊ ಅವ್ರಿಗೆ ತೋರಿಸ್ದೆ, ಸರ್ 154 ರೂಪಾಯಿ ಅಂತ. ಸೊ ಅವರು ಪೇ ಮಾಡಿದ್ರು. ಪೇ ಮಾಡಿಸ್ಕೊಂಡು ಅಲ್ಲಿಂದ ನಾನು ಬಂದೆ. ಮನೆ ಕಡೆನೇ ಇದ್ದೆ ಅಲ್ವಾ, ಸೊ ಡ್ಯೂಟಿ ಮಾಡೋಕ್ಕಂತೂ ಒಂಥರ ಬೇಜಾರಾಗ್ಬಿಡ್ತು. ಏನಕ್ಕಪ್ಪ ಅಂದರೆ ಇವಾಗ ಆರ್ಡ್ರ್ಗಳೆಲ್ಲ ಲಾಂಗ್ ಲಾಂಗ್ ಕೊಡ್ತಾ ಇದ್ದ. ಈಗ ಬೆಳಗ್ಗೆಯಿಂದ ಲೋಕಲ್ ಕೊಟ್ಬಿಟ್ಟು ಇವಾಗ ಲಾಂಗ್ ಕೊಡೋಕೆ ಶುರು ಮಾಡಿದ್ದ, ಬೆಳ್ಳಂದೂರು ಅಲ್ಲಿ ಇಲ್ಲಿ ಅಂತ. ಸೊ ನಾನೇನು ಮಾಡಿದೆ, ಇನ್ನು ಮನೆಗೆ ಹೋಗಬೇಕು, ಎಡಿಟಿಂಗು ಅದು ಇದು ಇರುತ್ತೆ ಅಂದ್ಬಿಟ್ಟು ಮನೆ ಕಡೆ ಹೊರಟ್ಬಿಟ್ಟೆ. ಸೊ ಟೋಟಲಾಗಿ ಫೈನಲಾಗಿ ಇವತ್ತು ಎಷ್ಟಪ್ಪ ಅರ್ನಿಂಗ್ಸ್ ಆಗಿದೆ ಅಂದರೆ ಇಲ್ಲಿ ಸ್ಕ್ರೀನ್ಶಾಟಲ್ಲಿ ಹಾಕಿರ್ತೀನಿ ನೋಡಿ. 27ನೇ ತಾರೀಕು ಮಂಗಳವಾರ 1361 ರೂಪಾಯಿ ಆಗಿದೆ ಪೋರ್ಟರಲ್ಲಿ. 14 ರೈಡ್ ಮಾಡಿದ್ದೀನಿ. ಸೊ ಇಲ್ಲಿ ನೋಡಿ, 14 ರೈಡ್ ಮಾಡಿದ್ದೀನಿ ಅಂದರೆ ಅರ್ಥ ಮಾಡ್ಕೊಳ್ಳಿ ಎಷ್ಟು ಲೋಕಲ್ ಆರ್ಡ್ರ್ ಹೊಡೆದಿರ್ಬೋದು ಅಂತ. ಸೊ ಆಲ್ಮೋಸ್ಟ್ ಎಲ್ಲ ಲೋಕಲೇ ಇವತ್ತು ಹೊಡೆದಿರೋದು. ಒಂದು ಎರಡು ಮೂರು ಆರ್ಡ್ರ್ ಲಾಂಗ್ ಹೊಡೆದಿದ್ದೆ. ಸೊ ಅದ್ರ ಜೊತೆಗೆ ಒಂದು ರ್ಯಾಪಿಡೋದಲ್ಲಿ ಒಂದು ಪಾರ್ಸಲ್ ಆರ್ಡರ್ ಮಾಡಿದ್ದೆ. ಅದರಲ್ಲಿ ಒಂದು 104 ರೂಪಾಯಿ ಆಗಿತ್ತು. ಸೊ ಟೋಟಲ್ಲು 1300, 1400, 1400, 1500 ರೂಪಾಯಿ ಆಗಿತ್ತು. ಕಸ್ಟಮರ್ ಅಲ್ಲಿ ಇಲ್ಲಿ ಸ್ವಲ್ಪ ರಾಂಗ್ ಲೊಕೇಶನ್ ಅಂತ ಎಕ್ಸ್ಟ್ರಾ ಕೊಟ್ಟಿದ್ರಲ್ಲ, ಎಲ್ಲ ಸೇರಿಸಿದ್ರೆ 1500 ರೂಪಾಯಿ ಆಗಿತ್ತು. ಅದರಲ್ಲಿ ಊಟದ್ದು ಎಲ್ಲ ಖರ್ಚು ತೆಗೆದ್ರೆ 1400 ರೂಪಾಯಿ ಸೇವಿಂಗು. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು. ಸೊ ಆರ್ಡರ್ಸ್ ಏನೋ ಪರವಾಗಿರಲಿಲ್ಲ, ಬಟ್ ಚಿಕ್ಕ ಆರ್ಡರ್ ಕೊಡ್ತಿದ್ದ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ಫುಲ್ ವಿಡಿಯೋ ಯಾವ ರೀತಿ ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಚೆನ್ನಾಗಿಲ್ಲ ಅಂದರೆ ಬೈಕೋಬೇಡಿ. ಸೊ ಮುಂದಿನ ವಿಡಿಯೋದಲ್ಲಿ ಮೈಕ್ ರೆಡಿ ಮಾಡಿಕೊಂಡು ಮುಂದೆ ವಿಡಿಯೋ ಮಾಡ್ತೀನಿ.